ನಮಸ್ಕಾರ ಸ್ನೇಹಿತರೆ, trawelmart ಅರ್ಪಿಸುವ srilanka kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನು srilankaದ ಅತ್ಯಂತ ದೊಡ್ಡ stupa ಅಭಯಗಿರಿ ಸ್ತೂಪಕ್ಕೆ ನಾನು ಕರ್ಕೊಂಡ್ಬಂದಿದ್ದೀನಿ. ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಡಿಯಲ್ಲಿರುವಂಥ ಅಭಯಗಿರಿ stupa ನಾನ್ನೂರು ಅಡಿಗಳಷ್ಟು ಎತ್ತರದ, ಒಂದೂವರೆ ಸಾವಿರ ಅಡಿಗಳಷ್ಟು ಸುತ್ತಳತೆಯ, ಹದಿನಾಲ್ಕು ಎಕರೆಯಲ್ಲಿ ಕಟ್ಟಿರುವಂಥ, ಇಪ್ಪತ್ತೆಂಟು ಅಡಿ ಆಳದ ಫೌಂಡೇಶನ್ ಹೊಂದಿರುವಂಥ ಒಂದು massive structure, very massive structure. Abhayagiri ಸ್ತೂಪಕ್ಕೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಅನುರಾಧಪುರದಲ್ಲಿ ನೀವು ನೋಡಲೇಬೇಕಾದಂಥ ಹಿಸ್ಟಾರಿಕಲ್ ಸೈಟ್ಸಲ್ಲಿ ಅಭಯಗಿರಿ stupa ಬಹಳ ಮುಖ್ಯವಾದದ್ದು. ಈ ಅನುರಾಧಪುರದಲ್ಲಿ ಹೆಜ್ಜೆ ಹೆಜ್ಜೆಗೆ ಕಲ್ಲು ಕಲ್ಲಿಗೆ ಇತಿಹಾಸ ಇದೆ. ಇಡೀ ಅನುರಾಧಪುರನೇ ಒಂದು ನೂರು ಇನ್ನೂರು ಎಪಿಸೋಡ್ ಮಾಡ್ಬೋದು. ನಾನು ಎಷ್ಟು ಮಾಡೋಕ್ಕಾಗುತ್ತೆ ನೋಡಬೇಕು. ಈ ಅಭಯಗಿರಿ ಸ್ತೂಪದ ಕಥೆ ಏನು ಅಲ್ಲೇ ಹೇಳ್ತೀನಿ ಬನ್ನಿ. ಕ್ರಿಸ್ತಪೂರ್ವ ನೂರ ಎಂಬತ್ತೆಂಟನೇ ಇಸವಿನಲ್ಲಿ ಅಜಮಾಸು ರಾಜ ಒಳಗಂಬ ಒನ್ ಅವನು ಆಳ್ತಿದ್ದಂಥ ಕಾಲದಲ್ಲಿ ಚೋಳರು ಅವನನ್ನು ಅಟ್ಯಾಕ್ ಮಾಡಿದಾಗ ತನ್ನ ಜೀವ ರಕ್ಷಣೆಗಾಗಿ ದಾಂಬೂಲ ಅನ್ನೋಂಥ ಒಂದು ಪ್ರದೇಶಕ್ಕೆ ಇಲ್ಲಿಂದ ಓಡ್ ಹೋಗಬೇಕಾದ್ರೆ ತನ್ನ ರಥದಲ್ಲಿ ಅವನು ಎಸ್ಕೇಪ್ ಆಗುವಂಥ ಕಾಲದಲ್ಲಿ ಇಲ್ಲಿದ್ದಂಥ ಒಬ್ಬ ಗಿರಿ ಅನ್ನೋಂಥವನೊಬ್ಬನು ಮಹಾರಾಜ ಓಡ್ ಹೋಗ್ತಾ ಇದ್ದಾನೆ ಅಂತ ಅನೌನ್ಸ್ ಮಾಡ್ಬಿಡ್ತಾನೆ. ಆಗ ರಾಜ ಹಿಂತಿರುಗಿ ನೋಡ್ತಾನೆ, ನೋಡಿ ಅವನ ಮೇಲೆ ಒಂದು ಕಣ್ಣಿಟ್ಕೊಂಡು ವಾಪಸ್ ಬಂದು ನಿನ್ನ ವಿಚಾರಿಸ್ಕೋತೀನಿ ನಾನು ಅಂತ ಅವನು ಹೇಳಿ ಹೊರಟೋಗ್ತಾನೆ. ದಾಂಬೂಲದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನ್ಯಾಚುರಲ್ ಕೇವ್ಸ್ ಇವತ್ತಿಗೂ ದಾಂಬೂಲದಲ್ಲಿದೆ. ಇದು ನಡೆದಿದ್ದು ಕ್ರಿಸ್ತಪೂರ್ವ ನೂರ ಎಂಬತ್ತೆಂಟನೇ ಇಸ್ವಿನಲ್ಲಿ. ಹದಿನಾಲ್ಕು ವರ್ಷಗಳ ಕಾಲ ಅಲ್ಲಿ ನೆಲೆಸಿ ಅಲ್ಲಿ ಸೈನ್ಯವನ್ನು ಕಟ್ಟಿ ವಾಪಸ್ ಬಂದು ಚೋಳರ ಮೇಲೆ ಯುದ್ಧ ಮಾಡಿ ಚೋಳರನ್ನು ಸೋಲಿಸಿ ಇಡೀ ಅನುರಾಧಪುರವನ್ನು ತನ್ನ ತೆಕ್ಕೆಗೆ ತಗೊಳ್ತಾನೆ. ಅನುರಾಧಪುರವನ್ನು ಮತ್ತೆ ಗೆದ್ದು ಮತ್ತೆ ಇಲ್ಲಿ ರಾಜನಾಗಿ ಪಟ್ಟಾಭಿಷೇಕ ಸ್ವೀಕಾರ ಮಾಡಿದ ಮೇಲೆ ಅವನು ಮಾಡಿದಂಥ ಮೊದಲ ಕೆಲಸ ಈ ಗಿರಿ ಅನ್ನೋನನ್ನು ಹುಡುಕಿದ್ದು. ಅವನು ಇಲ್ಲೇ ಇರ್ತಾನೆ. ಆ ಗಿರಿ ಅನ್ನೋನು ಭಯ, ಪ್ರಾಣ ಭಯದಿಂದ ಥರ ಥರ ಥರನೇ ನಡೀತಾ ಇರ್ತಾನೆ. ಇನ್ನು ನನ್ನ ಸಾವು ಗ್ಯಾರಂಟಿಯಾಗಿ, ಇನ್ನು ನನ್ನ ಸಾವು, ಯಾಕೆಂದರೆ ಮಹಾರಾಜ ಒಳಗಂಬ ಮತ್ತೆ ವಾಪಸ್ ಬಂದು ಇಲ್ಲಿ ರಾಜನಾಗಿದ್ದಾನೆ, ನನ್ನನ್ನು ಕೊಂದೇ ಕೊಲ್ತಾನೆ ಅಂತ. ಆದರೆ ಮಹಾರಾಜ budhism ಸ್ವೀಕಾರ ಮಾಡಿರ್ತಾನೆ.
ඓතිහාසික චෛත්‍ය රාජයන් වහන්සේලාගේ ඔබට පුළුවන් කැමති මුදලක් පරිත්‍යාග කරන්න විදුලි ආලෝක පහන් පූජාව සඳහා
ಅವನು ಇವನನ್ನ ಕ್ಷಮಿಸಿ ಆ ಭಯವನ್ನು ಕೊಟ್ಬಿಡ್ತಾನೆ. ನಿನ್ನ ನಾನು ಕ್ಷಮಿಸಿದ್ದೀನಿ, ನಿನ್ನ ನಾನು ಕ್ಷಮಿಸಿದ್ದೀನಿ, ನಿನ್ನೇನು ಮಾಡಲ್ಲ.
ඔබේ නමින් චෛත්‍ය රාජයන් වහන්සේ ආලෝකමත් කරනවා හැඟි පින් කැමති කැමති මුදලක් පරිත්‍යාග කරන්න පුළුවන්.
ಹಾಗಾಗಿ ಇದರ ಹೆಸರು ಅಭಯಗಿರಿ. ಯಾಕೆ ಅಭಯಗಿರಿ? ಒಬ್ಬ ಒಬ್ಬ ಮನುಷ್ಯನನ್ನ ಜೀವದಾನ ಮಾಡಿದ್ದಕ್ಕೆ ಇಷ್ಟು ದೊಡ್ಡ ಯೂನಿಟ್ ಯಾಕೆ ಅಭಯಗಿರಿ ಅಂತ ಇಟ್ರು ಅಂತಂದ್ರೆ, ಮಹಾರಾಜ ಒಳಗಂಬನಿಗೆ ಅವನಲ್ಲಿನ ಕ್ಷಾತ್ರವನ್ನ ನೆನಪಿಸಿದವನ ಗಿರಿ, ಸೇಡಿನ ಕಿಡಿಯನ್ನ ನೆನಪಿಸಿದವನ ಗಿರಿ.
හැද වැඩූ දෙමව්පියන්ට සෙත් ප්‍රාර්ථනා කරවා ගනිමින් නමින් මියගිය ඥාතීන්ට දෙමව්පියන්ට පින් අනුමෝදන් කරවා ගනිමින් කැමති මුදලක් පරිත්‍යාග කරන්න පුළුවන් විදුලි ආලෝක පහන් පූජාවට සංවර්ධන කටයුතු සඳහා.
ಹಾಗಾಗಿ ಅವನನ್ನ ಹೆಸರನ್ನ ಇಡ್ತಾನೆ ಅಭಯಗಿರಿ. ಮತ್ತೆ ಆ ಸೇಡಿನ ಕಿಡಿ ಮತ್ತೆ ರಾಜ್ಯವನ್ನ ಗೆದ್ದ ಮೇಲೆ, ಆ ಸೇಡೆಲ್ಲ ತೀರೋದ ಮೇಲೆ ಅವನಿಗೆ ಅಭಯವನ್ನ ದಾನ ಮಾಡ್ತಾನೆ. ತನ್ನ ಮೈಂಡ್ ಕಂಟ್ರೋಲ್ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ಒಂದು ಕಡೆ ಯುದ್ಧವನ್ನ ಗೆಲ್ತಾನೆ, ಇನ್ನೊಂದು ಕಡೆ ಮನೋಯುದ್ಧವನ್ನ ಗೆಲ್ತಾನೆ. ಹಾಗಾಗಿ ಇದು ಅಭಯಗಿರಿಯಾಗಿದೆ. ಇದು ಸುಮ್ಮನೆ ಈ stupa ಕಟ್ಟಿಲ್ಲ, ಇದ್ರ ಒಳಗಡೆ ಒಂದು ಸ್ವರ್ಣ ನಂದಿ ಇದೆ. ಎಸ್, ಚಿನ್ನದ ನಂದಿಯನ್ನ ಇದ್ರೊಳಗಡೆ ಇಟ್ಟಿದ್ದಾರೆ. ಶೈವ ಧರ್ಮದ ಪರಿಪಾಲಕರು ಆದಂಥ ಇವರು ಈ ಚಿನ್ನದ ನಂದಿಯನ್ನ ಒಳಗಡೆ ಇಟ್ಟಿದ್ದಾರೆ. ಮತ್ತೊಂದು ವಿಶೇಷ, ಭಗವಾನ್ ಬುದ್ಧ ಊಟ ಮಾಡುತ್ತಿದ್ದಂಥ ಪಾತ್ರೆಯನ್ನು ಇದರೊಳಗಡೆ ಇಟ್ಟಿದ್ದಾರೆ. Correct sir? Correct. ಭಗವಾನ್ ಬುದ್ಧ ಊಟ ಮಾಡ್ತಿದ್ದಂಥ ಪಾತ್ರೆಯನ್ನ ಇದರೊಳಗಡೆ ಇಟ್ಟಿದ್ದಾರೆ ಮತ್ತು ಒಬ್ಬ ಒಂದು ಚಿನ್ನದ ನಂದಿಯನ್ನ ಇದರೊಳಗೆ ಇಟ್ಟು ಈ ಸ್ತೂಪವನ್ನ ಕಟ್ಟಿದ್ದಾರೆ.
ගාල්ල සඳසී චූටි දියණිය විදුලි ආලෝක පහන් පූජාවට ප්‍රතිබල දායකත්වය යොමු කරනවා. ප්‍රාර්ථනා කරනවා සඳසී දියණියට විජයශ්‍රී ජයශ්‍රී මහා බෝධිරාජයන් වහන්සේගේ අනන්ත ගුණ බල පීඨ ආශිර්වාද ලැබේවා.
ಈ stupa ಸಂಪೂರ್ಣವಾಗಿ ನಮ್ಮ ಭಾರತದಲ್ಲೇ ಹೇಗೆ ಕ್ರಿಸ್ತಪೂರ್ವ ಅಥವಾ ಕ್ರಿಸ್ತ ಶಕ ಒಂದು ಎರಡನೇ ಶತಮಾನದ ದೇವಸ್ಥಾನಗಳೆಲ್ಲ ಹೇಗೆಲ್ಲ ಮಣ್ಣಲ್ಲಿ ಮಣ್ಣು ಹಾಗೆ ಹೋಗಿದ್ವೋ ಹಾಗೆ ಇದು ಮಣ್ಣಲ್ಲಿ ಮಣ್ಣು ಹಾಗೆ ಹೋಗಿತ್ತು.
වැළඳිලා තියෙන සියලු අපල උපද්‍රවයන් දුරු කරමින් සියල්ලක්ම දූරීභූත වීමට විදුලි ආලෝක පහන් පූජාව ආලෝක නමින් මියගිය සෑම දෙනාටම නිර්වාණ සම්පත් ලැබේවා, උදර දීර්ඝායුෂ වේවා.
ನೈನ್ಟೀನ್ ನೈನ್ಟಿ ಸೆವೆನ್ನಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ನವರು ಫಂಡ್ ರಿಲೀಸ್ ಮಾಡಿದ್ರು. ಹೊಸದಾಗಿ ಮೂರು ಮಿಲಿಯನ್ ಬ್ರಿಕ್ಸ್ ಉಪಯೋಗಿಸಿ, ಮೂರು ಮಿಲಿಯನ್ ಬ್ರಿಕ್ಸ್ ಹೊಸದಾಗಿ ಉಪಯೋಗಿಸಿ ನೈನ್ಟೀನ್ ನೈನ್ಟಿ ಸೆವೆನಲ್ಲಿ ಇದನ್ನ ರಿನೋವೇಟ್ ಮಾಡಿ ತಂದು ಇಟ್ಕೊಂಡಿದ್ದಾರೆ.
ගිහන්සේ චුටි දියණිය විදුලි ආලෝක පහන් පූජාවට ප්‍රතිබල දායකත්වය යොමු කරනවා. ප්‍රාර්ථනා කරනවා ගිහන්සේ දියණියට පවුලේ සෑම දෙනාටම විජයශ්‍රී ජයශ්‍රී මහා බෝධිරාජයන් වහන්සේගේ අනන්ත ගුණ බල පිහිට ආශිර්වාද දෙවියන්ගේ දේවල්.
ಒಂದ್ಸಲಿ ಅದನ್ನ ಒಳಗಡೆ ಹೋಗಿ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ದ್ವಾರಪಾಲಕರು ಬುದ್ಧನ ಛಾಯಾಚಿತ್ರಗಳನ್ನ ನೀವೆಲ್ಲೆಲ್ಲೂ ನೋಡಬಹುದು. ಇದು ನಾನಾಗ್ಲೇ ಹೇಳಿದ್ನಲ್ಲ, ಇಲ್ಲಿ ಚಿನ್ನದ ನಂದಿಯನ್ನ ಒಳಗಡೆ ಇಟ್ಟಿದ್ದಾರೆ ಅಂತ. ಹೇಗೆ ಇಟ್ರು ಅಂತ ಅದನ್ನ ಪೇಂಟ್ ಮಾಡಿದ್ದಾರೆ. ಚಿನ್ನದ ನಂದಿ ಎಲ್ಲಿಟ್ಟಿದ್ದಾರೆ, ಒಳಗಡೆ ಚಿನ್ನದ ನಂದಿಯನ್ನ ಇಟ್ಟು ಇದನ್ನ ಮುಚ್ಚಿದ್ದಾರೆ.
This is uh, next Buddha, Maitri Bodhisattva.
okay, ಮೈತ್ರಿ ಬೋಧಿಸತ್ವನ ಪ್ರತಿಮೆ ಇದು.